ಬಳ್ಳಾರಿಯಲ್ಲಿಂದು ಮಾಲಿನ್ಯ ನಿಯಂತ್ರಣ ಮಂಡಳಿ ಕಚೇರಿಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಅರಣ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆಗೆ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜೇಶ್ ಎನ್ ಹೊಸಮನಿ ಚಾಲನೆ ನೀಡಿದರು.
100 ವರ್ಷವೂ ಆರದಂತಹ ಸ್ನೇಹದ. ಇವರಲ್ಲಿ ಕೇಳ್ಕೊಳ್ತಿದ್ದೇನೆ.
ನಂತರ ಅವರು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿದರು.
100 ವರ್ಷವೂ ಆರದಂತಹ.
ಈ ವೇಳೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರಿಸರ ಅಧಿಕಾರಿ ಟಿಎಂ ಸಿದ್ದೇಶ್ವರ ಬಾಬು, ಖಾಸಗಿ ಉಕ್ಕು ಕಾರ್ಖಾನೆ ಅಧಿಕಾರಿ ಮಂಜುನಾಥ್ ಪ್ರಭು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ರಾಜೇಶ್ ಎನ್ ಹೊಸಮನಿ, ಪರಿಶುದ್ಧ ಪರಿಸರಕ್ಕಾಗಿ ಎಲ್ಲರೂ ಪಣ ತೊಡಬೇಕು, ಮಾಲಿನ್ಯ ರಹಿತ ಅಭಿವೃದ್ಧಿಗೆ ಒತ್ತು ನೀಡಬೇಕು, ಸುಸ್ಥಿರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಪರಿಸರ ಮಾಲಿನ್ಯ ತಡೆಯಬೇಕು ಎಂದು ಸಲಹೆ ನೀಡಿದರು.
ಮರಗಳನ್ನು ನಾವು ಹಚ್ಚಬೇಕಾಗಿದೆ.
ದಿನಾಚರಣೆ ಅಂತ ಮಾಡಿದ್ದಾರೆ.
ಟಿಎಂ ಸಿದ್ದೇಶ್ವರ ಬಾಬು, ಮುಂದಿನ ಪೀಳಿಗೆಗೆ ಉತ್ತಮ ಹಾಗೂ ಸ್ವಚ್ಛ ಪರಿಸರ ಉಳಿಸುವ ಹೊಣೆ ಪ್ರತಿಯೊಬ್ಬರದು. ಸುತ್ತಲಿನ ವಾತಾವರಣವನ್ನು ಹಾನಿ ಮಾಡದಂತೆ ಉತ್ತಮ ಜೀವನ ಶೈಲಿ ರೂಪಿಸಿಕೊಳ್ಳುವ ಮೂಲಕ ಪರಿಸರ ಮಾಲಿನ್ಯ ತಡೆಯಬಹುದಾಗಿದೆ ಎಂದು ತಿಳಿಸಿದರು.
1/5 ಆಫ್ ಪ್ಲಾಸ್ಟಿಕ್ ವೇಸ್ಟ್ ಏನ್ ಪ್ರಪಂಚದಲ್ಲಿ ಬರುತ್ತಲ್ಲ, ಅಷ್ಟಕ್ಕೆ ಸರಿ ಸಮಾನವಾಗಿದೆ. ಅಂದ್ರೆ ನಾವು ಜಾಸ್ತಿ ಜನರೇಟ್ ಮಾಡ್ತಾ ಇದೀವಿ.
ಯಾವ್ದಾದ್ರು ಸಣ್ಣ ಊರಿನಲ್ಲಿ ಹೋದ್ರೆ ಯಾವ್ದು
ಮಂಜುನಾಥ ಪ್ರಭು, ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರದ ಮೇಲೆ ಕೆಟ್ಟ ಪರಿಣಾಮ ಬೀರಿದ್ದು, ಪ್ಲಾಸ್ಟಿಕ್ ಮುಕ್ತ ಪರಿಸರ ನಿರ್ಮಾಣ ಮಾಡುವುದು ಎಲ್ಲರ ಆದ್ಯತೆಯಾಗಬೇಕು, ಪರಿಸರ ಸಂರಕ್ಷಣೆ ಕುರಿತು ಅರಿವು ಮೂಡಿಸುವ ಕಾರ್ಯವಾಗಬೇಕು ಎಂದು ಹೇಳಿದರು.
ಬಹಳ ಏನ್ ಹೇಳ್ತೀರಿ, ಬಹಳ ಗಲೀಜಾಗಿ ಕಾಣುವಂತಾಗಿರುವಂತ ಒಂದು ಸನ್ನಿವೇಶ. ಅಂಥದ್ರಲ್ಲಿ ನಾವೆಲ್ಲರೂ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಬೇಕು.